Hello dear friends, welcome back to our channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪ್ರಚಲಿತ ಘಟನೆಗಳ ಭಾಗ ಎರಡರಲ್ಲಿ, ಅಂದರೆ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಪ್ರಮುಖ current affairs, ಪ್ರಚಲಿತ ಘಟನೆಗಳು ಯಾವ್ಯಾವುದಿದೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಚೆನಾಬ್ ಬ್ರಿಡ್ಜ್ಗೆ ಹಸಿರು ನಿಶಾನೆ ಅಂತ ಹೇಳಿದ್ರೆ ವಿಶ್ವದ ಅತ್ಯಂತ ಎತ್ತರದ ರೈಲು ಸೇತುವೆ ಕಮಾನು ಸೇತುವೆ. ಈ ಒಂದು ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಚೆನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಒಂದು ಸೇತುವೆನೇ ಕಮಾನು ಸೇತುವೆ. ಇದನ್ನ ರೈಲ್ವೆ ಆರ್ಚ್ ಬ್ರಿಡ್ಜ್ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಏನಂತ? ರೈಲ್ವೆ ಆರ್ಚ್ ಬ್ರಿಡ್ಜ್ ಬ್ರಿಡ್ಜ್ ಅಂತಾನೂ ಕೂಡ ಕರೆಯಲಾಗ್ತದೆ. ಸೊ ಈ ಒಂದು ಸೇತುವೆಯನ್ನ, ಕಮಾನು ಸೇತುವೆಯನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಶುಕ್ರವಾರ ಉದ್ಘಾಟಿಸಿದರು. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆಯ ಭಾಗವಾಗಿ ಈ ಒಂದು ಸೇತುವೆಯನ್ನ ನಿರ್ಮಿಸಲಾಗಿದೆ. ಇದರಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ ಕಾಶ್ಮೀರದ ವಿವಿಧ ರಮಣೀಯ ಸ್ಥಳಗಳಿಗೆ ಭೇಟಿ ನೀಡಲಿಕ್ಕೆ ಸಂಪರ್ಕ ಸಾಧ್ಯ ಅಂತ ಹೇಳಿ ಈ ಒಂದು ಕಮಾನು ಸೇತುವೆಯ ಉದ್ಘಾಟನೆಯ ಸಂದರ್ಭದಲ್ಲಿ ಹೇಳಿದ್ರು. ಹಾಗೆಯೇ ಈ ಒಂದು ಉದ್ಘಾಟನೆಯ ಜೊತೆ ಜೊತೆಗೆ ಇನ್ನು ಕೆಲವು ಯೋಜನೆಗಳ ಒಂದು ಲೋಕಾರ್ಪಣೆಯನ್ನ ಕೂಡ ಮಾಡಿದ್ರು. ಯಾವ್ಯಾವುದಪ್ಪ ಅಂತ ಹೇಳಿದ್ರೆ ದೇಶದ ಮೊದಲ ಕೇಬಲ್ ಸ್ಟೇ ರೈಲು ಸೇತುವೆ, ತೊಂಬತ್ತಾರು ಕೇಬಲ್ಗಳ ಸಹಾಯದಿಂದ ನಿರ್ಮಿಸಲಾದ ಅಂಜಿ ಸೇತುವೆಯನ್ನ ಕೂಡ ಏನಾಯಿತು ಲೋಕಾರ್ಪಣೆಯನ್ನ ಮಾಡಿದ್ರು. ಹಾಗೇನೆ ಇನ್ನು ನೋಡಿ, ಕಾಟ್ರಾ ಶ್ರೀನಗರ ವಂದೇ ಭಾರತ್ ರೈಲು ಯೋಜನೆ ಕೂಡ ಈ ಒಂದು ಸಂದರ್ಭದಲ್ಲಿ ಲೋಕಾರ್ಪಣೆಯಾಯಿತು. ಚೆನಾಬ್ ನದಿ ಮಟ್ಟದಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರದಲ್ಲಿ ನಿರ್ಮಿಸಲಾಗಿರುವ ಚೆನಾಬ್ ಸೇತುವೆಯನ್ನ ಏನಂತ ಕರೆದಿದ್ದಾರೆ ಅಂತ ಹೇಳಿದ್ರೆ ಎಂಜಿನಿಯರಿಂಗ್ ಅದ್ಭುತ ಅಂತ ಹೇಳಿ ಕೂಡ ಕರೆಯಲಾಗಿದೆ. ಅಂದ್ರೆ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿದ್ಧಗೊಂಡಿರುವ ಈ ಒಂದು ಬ್ರಿಡ್ಜ್ ಪ್ಯಾರಿಸ್ನ ಐಫೆಲ್ ಟವರ್ ಇದೆಯಲ್ಲ, ಈ ಒಂದು ಐಫೆಲ್ ಟವರ್ಗಿಂತಲೂ ಮೂವತ್ತ ಐದು ಮೀಟರ್ ಎತ್ತರದಲ್ಲಿರುವಂತಹ ಒಂದು ಸೇತುವೆ ಇದಾಗಿದೆ. ಹಾಗೆಯೇ ಮೂರು ಸಾವಿರದ ಸಾರಿ ಒಂದು ಸಾವಿರದ ಮುನ್ನೂರ ಹದಿನೈದು ಮೀಟರ್ ಉದ್ದದ ಉಕ್ಕಿನ ಒಂದು ಕಮಾನು ಸೇತುವೆ ಇದು. ಯಾಕಂತ ಹೇಳಿದ್ರೆ ಈ ಒಂದು ಸೇತುವೆ ಹೇಗಿದೆಯಪ್ಪ ಅಂತ ಹೇಳಿದ್ರೆ ಭೂಕಂಪ ಹಾಗೇನೆ ಬಿರುಗಾಳಿಗೂ ಕೂಡ ಜಗ್ಗದಂತೆ ನಿರ್ಮಾಣವಾಗಿರುವ ಒಂದು ಸೇತುವೆ ಇದಾಗಿದೆ. ಹಾಗಾಗಿ ಈ ಒಂದು ಪಾರ್ಟಲ್ಲಿ ನಾವು ಏನು ತಿಳ್ಕೊಂಡೇವೆ? ವಿಶ್ವದ ಅತ್ಯಂತ ಎತ್ತರದ ರೈಲು ಸೇತುವೆ ಕಮಾನು ಸೇತುವೆ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಚನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಒಂದು ಸೇತುವೆ ಇದು. ಹಾಗೇನೆ ಇದನ್ನ ಏನಂತ ಕರೀತಾರೆ? ರೈಲ್ವೆ ಆರ್ಚ್ ಬ್ರಿಡ್ಜ್ ಅಂತ ಹೇಳಿ ಕೂಡ ಕರೆಯಲಾಗಿದೆ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆಯ ಭಾಗವಾಗಿ ಈ ಒಂದು ಸೇತುವೆಯ ನಿರ್ಮಾಣವನ್ನ ಮಾಡಿದ್ದಾರೆ. ಅದರ ಜೊತೆ ಜೊತೆಗೇನೆ ಅಂಜಿ ಸೇತುವೆ, ಕಾಟ್ರಾ ಶ್ರೀನಗರ್ ವಂದೇ ಭಾರತ್ ರೈಲು ಯೋಜನೆ, ಹೀಗೆ ಇದನ್ನೆಲ್ಲವನ್ನ ಕೂಡ ಈ ಒಂದು ಸಂದರ್ಭದಲ್ಲಿ ಲೋಕಾರ್ಪಣೆಯನ್ನ ಮಾಡಿದ್ರು. ಹಾಗೆಯೇ ಇದನ್ನ ಇಂಜಿನಿಯರಿಂಗ್ ಅದ್ಭುತ ಜೊತೆಗೆ ಉಕ್ಕಿನ ಒಂದು ಸೇತುವೆ ಅಂತ ಹೇಳಿ ಇದನ್ನ ಕರೀತಾರೆ. ಈ ಒಂದು ಸೇತುವೆ ಹೇಗಿದೆಯಪ್ಪ? ಈಗಾಗಲೇ ಹೇಳಿದ ಹಾಗೆ ಆ ಪ್ಯಾರಿಸ್ನ ಐಫೆಲ್ ಟವರ್ಗಿಂತಲೂ ಮೂವತ್ತೈದು ಮೀಟರ್ ಎತ್ತರದಲ್ಲಿರುವ ಒಂದು ಸೇತುವೆ, ಹಾಗೆಯೇ ಒಂದ್ ಸಾವಿರದ ಮೂರ್ನೂರ ಹದಿನೈದು ಮೀಟರ್ ಉದ್ದದ ಉಕ್ಕಿನ ಒಂದು ಕಮಾನು ಸೇತುವೆ ಇದಾಗಿದೆ. ಯಾವುದು? Railway arch bridge. ಇನ್ನು ಎರಡನೆಯ ಒಂದು ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ವಿಶ್ವ ಆಹಾರ ಸುರಕ್ಷತಾ ದಿನ. ಜೂನ್ ಏಳರಂದು ವಿಶ್ವ ಆರೋಗ್ಯ ಸಂಸ್ಥೆ ಈ ಒಂದು ವಿಶ್ವ ಆರೋಗ್ಯ ಸುರಕ್ಷತಾ ದಿನವನ್ನ ಆಚರಣೆ ಮಾಡುತ್ತೆ. ಯಾವಾಗ? ಜೂನ್ ಏಳರಂದು ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಆಚರಣೆ ಮಾಡುತ್ತೆ. ನೋಡಿ, ಈ ಒಂದು ಆಚರಣೆಯ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಆಹಾರದಿಂದ ಉಂಟಾಗುವ ಅಪಾಯಗಳನ್ನ ತಡೆಯುವಂಥದ್ದು, ಜೊತೆಗೆ ಆಹಾರದಿಂದ ಯಾವ್ಯಾವ ಆಹಾರದಲ್ಲಿ ಯಾವ್ಯಾವ ಕಲಬೆರಕೆ ಇದೆ ಅಂದ್ರೆ ಅದರ ಒಂದು ಗುಣಮಟ್ಟವನ್ನ ನಿರ್ವಹಿಸುವ ಮೂಲಕ ಮಾನವನ ಒಂದು ಆರೋಗ್ಯ ಏನಿದೆಯಲ್ಲ ಆ ಒಂದು ಮಾನವನ ಆರೋಗ್ಯ ಸುಧಾರಿಸಲು ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಜೂನ್ ಏಳರಂದು ವಿಶ್ವ ಆರೋಗ್ಯ ಸುರಕ್ಷತಾ ದಿನವನ್ನ ಆಚರಿಸ್ತದೆ. ಇನ್ನು ಭಾರತೀಯ ಆಹಾರ ಸುರಕ್ಷತೆ ಹಾಗೆಯೇ ಗುಣಮಟ್ಟ ಪ್ರಾಧಿಕಾರ ಪ್ರತಿ ವರ್ಷ ವಿವಿಧ ಯೋಜನೆ ಹಾಗೆಯೇ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೆ. ಇನ್ನು ಈ ಒಂದು ವಿಶ್ವ ಆರೋಗ್ಯ ಸುರಕ್ಷತಾ ದಿನ ಏನು ವಿಶ್ವ ಆರೋಗ್ಯ ಸಂಸ್ಥೆ ಆಚರಣೆ ಮಾಡುತ್ತಲ್ಲ, ಇದರಲ್ಲಿ ನಮ್ಮ ಭಾರತ ಕೂಡ ಸದಸ್ಯ ರಾಷ್ಟ್ರಗಳಲ್ಲಿ ಒಂದು ಅಂತೇಳಿ ಹೇಳ್ಬೋದು. ಭಾರತ ದೇಶದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಜೂನ್ನಲ್ಲಿ ಮೊದಲ ಬಾರಿಗೆ ಆಹಾರ ಸುರಕ್ಷತಾ ದಿನದ ಆಚರಣೆಯ ಒಂದು ನಿರ್ಧಾರವನ್ನ ಮಾಡುತ್ತೆ. ಇನ್ನು ಹತ್ತರಲ್ಲಿ ಈಗಾಗಲೇ ಹೇಳಿದ ಹಾಗೆ ಸುರಕ್ಷಿತ ಆಹಾರ ಕ್ರಮ, ಅಸುರಕ್ಷಿತ ಆಹಾರ ಕ್ರಮದಿಂದ ಜನರ ಮೇಲಾಗುವ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವುದು ಇದರ ಒಂದು ಉದ್ದೇಶ. ಆಹಾರದಿಂದ ಉಂಟಾಗುವ ಆಂಟಿ ಮೈಕ್ರೋಬಿಯಲ್ ಸೋಂಕಿನಿಂದ ಪ್ರತಿ ವರ್ಷ ಅಂದಾಜು ಏಳು ಲಕ್ಷ ಜನರು ಸಾಯ್ತಾ ಇದ್ದಾರೆ. ಬ್ಯಾಕ್ಟೀರಿಯಾ, ಪರಾವಲಂಬಿಗಳು, ವೈರಸ್ಗಳು, ರಾಸಾಯನಿಕ ವಸ್ತುಗಳು ಹಾಗೇನೆ ಪ್ಲಾಸ್ಟಿಕ್ ಯುಕ್ತ ಕಲುಷಿತ ಆಹಾರ ಸೇವನೆಯಿಂದ ಎರಡು ನೂರಕ್ಕೂ ಹೆಚ್ಚು ಕಾಯಿಲೆಗಳು ಉಂಟಾಗ್ತಾ ಇದೆ. ಆಹಾರ ಸುರಕ್ಷತೆ ಬಗ್ಗೆ ನಿರ್ಲಕ್ಷ್ಯ ಮಾಡಿದಲ್ಲಿ ಯಾವೆಲ್ಲ ಪರಿಣಾಮ ಎದುರಿಸಬೇಕಾಗ್ತದೆ ಎಂಬುದು ಎಂಬುದರ ಮೇಲೆ ಈ ದಿನ ಬೆಳಕು ಚೆಲ್ಲಿದೆ. ಅಂದ್ರೆ ಮುಖ್ಯವಾಗಿ ನಮ್ಮ ಮಾನವನ ಆರೋಗ್ಯದಲ್ಲಿ ಆಹಾರದ ಪಾತ್ರ ಹೇಗಿರಬೇಕು ಅನ್ನೋದನ್ನ ನಮ್ಮೆಲ್ಲರಿಗೆ ಕೂಡ ತಿಳಿಯಪಡಿಸಲಿಕ್ಕೆ ಆಚರಣೆ ಮಾಡುವ ಒಂದು ದಿನವೇ ಜೂನ್ ಏಳು ಆಹಾರ ಸುರಕ್ಷತಾ ದಿನವಾಗಿದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಮೂರನೆಯದಾಗಿ ಸೀಮಂತ್ ಕುಮಾರ್ ಅಧಿಕಾರ ಸ್ವೀಕಾರ. ಇಲ್ಲಿ ನೋಡಿ, ಬೆಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ನೂತನ ಪೊಲೀಸ್ ಆಯುಕ್ತರಾಗಿ ನೇಮಕಗೊಳ್ಳುವ ಮೂಲಕ ಎಡಿಜಿಪಿ ಯಾರು ಸೀಮಂತ್ ಕುಮಾರ್ ಸಿಂಗ್ ಅಧಿಕಾರವನ್ನ ವಹಿಸಿಕೊಳ್ತಾರೆ. ಇವರು ಮೂವತ್ತ ಒಂಬತ್ತನೇ ಪೊಲೀಸ್ ಕಮಿಷನರೇಟ್. ಇವರು ಎಲ್ಲಿಯವರಪ್ಪ, ಮೂಲ ಯಾವ ಎಲ್ಲಿದು ಅಂತ ಹೇಳಿದ್ರೆ ಬಿಹಾರ ಮೂಲದವರು. ಹೊಸ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ಸ್ವೀಕರಿಸಲಿರುವ ಈ ಸೀಮಂತ್ ಕುಮಾರ್ ಸಿಂಗ್ಗೆ ಕಾಲ್ತುಳಿತ ದುರಂತದಿಂದ ಈಗಾಗಲೇ ಆರ್ ಸಿ ಬಿಯಿಂದ ಆರ್ ಸಿ ಬಿ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಆಗಿರುವ ಒಂದು ಅನಾಹುತದಿಂದ ಪೊಲೀಸ್ ವಿಭಾಗಕ್ಕೆ ಅಂಟಿಕೊಂಡಿರುವ ಒಂದು ವೈಫಲ್ಯವನ್ನ ಮೆಟ್ಟಿ ನಿಲ್ಲುವ ಸವಾಲು ಎದುರಾಗಿದೆ. ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ ಈಗಾಗಲೇ ಹೇಳಿದ ಹಾಗೆ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು ಐವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಹಾಗಾಗಿ ಹಾಗಾಗಿ ಕಮಿಷನರ್ ಆಗಿದ್ದ ಬಿ ದಯಾನಂದ್ ಅವರನ್ನ ಅಮಾನತು ಮಾಡಲಾಗಿದ್ದು ಸೀಮಂತ್ ಕುಮಾರ್ ಅವರಿಗೆ ಅಧಿಕಾರವನ್ನ ನೀಡಲಾಗಿದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಬೆಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ನೂತನ ಆಯುಕ್ತರಾಗಿ ಬಿಹಾರ್ ಮೂಲದ ಮೂವತ್ತೊಂಬತ್ತನೆಯ ಪೊಲೀಸ್ ಕಮಿಷನರೇಟ್ ಆಗಿ ಸೀಮಂತ್ ಕುಮಾರ್ ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಇಲ್ಲಿ ನಾಲ್ಕನೆಯ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ರಫೇಲ್ ಉತ್ಪಾದನೆ ಒಪ್ಪಂದಕ್ಕೆ ಸಹಿ. ನೋಡಿ, ಭಾರತದಲ್ಲಿ ಬಾಡಿ ಚೌಕಟ್ಟು ಉತ್ಪಾದನೆ, ಫ್ಯೂಸಲಾಜ್ ಅನ್ನುವಂಥ ಬಾಡಿ ಚೌಕಟ್ಟಿಗೆ ಇನ್ನೊಂದು ಹೆಸರು ಫ್ಯೂಸಲಾಜ್. ಇಲ್ಲಿ ನೋಡಿ, ಮಹತ್ವದ ಬೆಳವಣಿಗೆಯಲ್ಲಿ ಫ್ರಾನ್ಸಿನ ಡಸಾಲ್ಟ್ ವಿವಿಯೇಷನ್ ಸಂಸ್ಥೆ ಹಾಗೇನೆ ಈ ನಮ್ಮ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಜೊತೆಗೂಡಿ ಮೇಕ್ ಇನ್ ಇಂಡಿಯಾ ಅನ್ನುವಂತಹ ಒಂದು ಯೋಜನೆಯಲ್ಲಿ ಭಾರತದಲ್ಲಿ ರಫೇಲ್ ಯುದ್ಧ ವಿಮಾನದ ರಫೇಲ್ ಯುದ್ಧ ವಿಮಾನ ಇದೆಯಲ್ಲ, ಆ ಒಂದು ರಫೇಲ್ ಯುದ್ಧ ವಿಮಾನದ ಬಾಡಿ ಚೌಕಟ್ಟು ಅಂದ್ರೆ ಇದನ್ನ ಏನಂತ ಕರೀತಾರೆ, ಫ್ಯೂಸಲಾಜ್. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಏನು ಫ್ಯೂಸಲಾಜ್ ಅನ್ನ ಉತ್ಪಾದಿಸುವ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದೆ. ಯಾವ್ಯಾವುದು? ಫ್ರಾನ್ಸಿನ ಡಸಾಲ್ಟ್ ವಿವಿಯೇಷನ್ ಸಂಸ್ಥೆ ಹಾಗೇನೆ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಜೊತೆಗೂಡಿ ಜಂಟಿ ಪಾಲುದಾರಿಕೆಯಲ್ಲಿ ಜೆಟ್ ವಿಮಾನ ಉತ್ಪಾದನೆಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ಘಟಕವನ್ನ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಲಿಮಿಟೆಡ್ ಹೈದರಾಬಾದ್ನಲ್ಲಿ, ಎಲ್ಲಿ ಇದು ಹೈದರಾಬಾದ್ನಲ್ಲಿ ಸ್ಥಾಪಿಸಲಿದೆ. ಹಾಗೇನೆ ರಫೇಲ್ ಯುದ್ಧ ವಿಮಾನದ ಪ್ರಮುಖ ಘಟಕಗಳನ್ನು ಇಲ್ಲಿ ನಿರ್ಮಾಣ ಮಾಡಲಾಗ್ತದೆ. ಇನ್ನು ಡಸಾಲ್ಟ್ ಹಾಗೂ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಜಂಟಿ ಸಹಭಾಗಿತ್ವದಲ್ಲಿ ಯುದ್ಧ ವಿಮಾನಗಳು ನಿರ್ಮಾಣ ಆಗಲಿದೆ. ನೋಡಿ, ಆತ್ಮ ನಿರ್ಭರದ ಭಾರತ ಉಪಕ್ರಮದ ಅಡಿಯಲ್ಲಿ ಮೇಕ್ ಇನ್ ಇಂಡಿಯಾ ಯೋಜನೆಯ ಭಾಗವಾಗಿ ಮೊದಲ ಬಾರಿಗೆ ಫ್ರಾನ್ಸ್ನಿಂದ ಹೊರಗೆ ರಫೇಲ್ ಯುದ್ಧ ವಿಮಾನಗಳ ಉತ್ಪಾದನಾ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಭಾರತದಲ್ಲಿ ಪೂರೈಕೆ ಸರಪಳಿ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ಹೊಸ ಯೋಜನೆ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತೇಳಿ ಹೇಳ್ಬೋದು. ಇನ್ನು ಇಲ್ಲಿ ಇನ್ನೊಂದು ಪ್ರಮುಖವಾದ ಒಂದು ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಐದನೇದಾಗಿ I I S C ಅಂತ ಹೇಳಿದ್ರೆ ನೋಡಿ, ಭಾರತೀಯ ವಿಜ್ಞಾನ ಸಂಸ್ಥೆ I I S ಸಿಯಲ್ಲಿ ಕ್ವಾಂಟಮ್ ಸಂಶೋಧನಾ ಪಾರ್ಕ್ ಅನ್ನ ಏನಪ್ಪಾ ನಿರ್ಮಾಣ ಮಾಡೋದಕ್ಕೆ ಸ್ಥಾಪನೆಗೆ ಸಂಪುಟ ಸಭೆ ಅನುಮೋದನೆಯನ್ನ ನೀಡಿದೆ. ಯಾವುದು? ಆಯಾ ಕ್ವಾಂಟಮ್ ಸಂಶೋಧನಾ ಪಾರ್ಕ್. ಇಲ್ಲಿ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ರಾಜ್ಯದ ಮಾಹಿತಿ ತಂತ್ರಜ್ಞಾನ ಹಾಗೆಯೇ ಜೈವಿಕ ತಂತ್ರಜ್ಞಾನ ಇಲಾಖೆ ಮತ್ತು ಭಾರತೀಯ ವಿಜ್ಞಾನ ಸಂಸ್ಥೆಯ ಸಹಯೋಗದ ಎರಡನೇ ಹಂತದ ಎಷ್ಟನೇದಿದು ಎರಡನೇ ಹಂತದ ಕ್ವಾಂಟಮ್ ಸಂಶೋಧನಾ ಪಾರ್ಕ್ ಸ್ಥಾಪನೆಗೆ ಸಂಪುಟ ಸಭೆ ಅನುಮೋದನೆಯನ್ನ ನೀಡಿರುವಂತದ್ದು. ಒಟ್ಟು ನಲವತ್ತ ಎಂಟು ಕೋಟಿ ರೂಪಾಯಿ ಅನುದಾನದೊಂದಿಗೆ ಎರಡನೇ ಹಂತದ ಕ್ವಾಂಟಮ್ ಸಂಶೋಧನಾ ಪಾರ್ಕ್ ಐಐಎಸ್ಸಿ ಆವರಣದಲ್ಲಿ ತಲೆ ಎತ್ತಲಿದೆ. ಇದರಿಂದ ಅತ್ಯಾಧುನಿಕ ಮೂಲಸೌಕರ್ಯಗಳ ಸೃಜನೆ, ಸಂಶೋಧನೆ, ಅಭಿವೃದ್ಧಿ ಸಾಮರ್ಥ್ಯಗಳನ್ನು ಹೆಚ್ಚಿಸಬಹುದಾಗಿದ್ದು, ಹೆಚ್ಚು ಕೌಶಲಪೂರ್ವ ಕ್ವಾಂಟಮ್ ಸಿದ್ಧ ಕಾರ್ಯಪಡೆಯನ್ನ ಪೋಷಿಸುವ ಗುರಿಯನ್ನ ಹೊಂದಿದೆ ಅಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಇನ್ನು ಇದರಲ್ಲಿ ನಾನಾ ಸುಧಾರಿತ ವ್ಯವಸ್ಥೆ ಏನೇನ ಆಗ್ತದಪ್ಪ ಅಂತ ಹೇಳಿದ್ರೆ, ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಯುವಜನರು, ವೃತ್ತಿಪರರನ್ನ ಮರು ಕೌಶಲ್ಯಗೊಳಿಸಲು ಹಾಗೇನೆ ಅಧ್ಯಾಪಕರಿಗೆ ತರಬೇತಿ ನೀಡಲು ತರಬೇತಿ ಕೇಂದ್ರವನ್ನ ವ್ಯವಸ್ಥೆ ಮಾಡುವಂಥದ್ದು, ಹಾಗೇನೆ ನೈಜ ಪ್ರಪಂಚದ ಸಮಸ್ಯೆ ಪರಿಹಾರಕ್ಕಾಗಿ ಪ್ರಾಯೋಗಿಕ ಕಲಿಕಾ ಪ್ರಯೋಗಾಲಯಗಳು, ಹಾಗೇನೆ ಐವತ್ತೈದು ಕರ್ನಾಟಕ ಆರ್ ಅಂಡ್ ಡಿ ಯೋಜನೆಗಳು, ಹಾಗೇನೆ ಹದಿಮೂರು ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹವನ್ನು ನೀಡುವಂಥದ್ದು, ಐವತ್ತೈದು ಕರ್ನಾಟಕ ಸಾರಿ ಐವತ್ತು ಸಂಶೋಧನಾ ಸಹೋದ್ಯೋಗಿಗಳಿಗೆ ಸುಧಾರಿತ ಒಂದು ತರಬೇತಿ, ಇನ್ನು ಹದಿನೈದು ಐಐಎಸ್ಸಿ ಅಧ್ಯಾಪಕ ಸದಸ್ಯರಿಗೆ ಆಂತರಿಕ ಆರ್ ಅಂಡ್ ಡಿ ನಿಧಿಯನ್ನ ವ್ಯವಸ್ಥೆ ಮಾಡುವ ಒಂದು ಈ ಸಂಶೋಧನಾ ಪಾರ್ಕ್ನಲ್ಲಿ ವ್ಯವಸ್ಥೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತೇಳಿ ಹೇಳ್ಬೋದು. ಐಐಎಸ್ಸಿಯಲ್ಲಿ ಎರಡನೆಯ ಹಂತದ ಕ್ವಾಂಟಮ್ ಸಂಶೋಧನಾ ಪಾರ್ಕ್ ಸ್ಥಾಪನೆಗೊಳ್ಳಲಿಕ್ಕೆ ಅನುಮೋದನೆಯನ್ನ ಯಾರು ಸಂಪುಟ ಸಭೆ ನೀಡಿದೆ. ಇನ್ನು ಮಹತ್ವದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಕಾವೇರಿ ಆರತಿ. ನಮ್ಮೆಲ್ಲರಿಗೆ ಕೂಡ ಗೊತ್ತಿರುವ ಹಾಗೆ ಕಾವೇರಿ ಆರತಿ ಅಂತ ಹೇಳಿದ್ರೆ ಕಾವೇರಿ ನದಿಗೆ ಪೂಜೆ ಸಲ್ಲಿಸುವ ಒಂದು ಧಾರ್ಮಿಕ ಕಾರ್ಯಕ್ರಮ.
ಇದನ್ನ ಗಂಗಾರತಿ ಮಾದರಿಯಲ್ಲಿ ಕಾವೇರಿ ನದಿಗೆ ಆರತಿ ಮಾಡುವ ಒಂದು ಯೋಜನೆ ಇದಾಗಿದೆ. ಯಾವುದು? ನಮ್ಮ ಕಾವೇರಿ ಆರತಿ. ಇಲ್ಲಿ ಏನಪ್ಪ ಆಗಿ ಏನಾಗಿದೆ ಅಂತ ಹೇಳಿದ್ರೆ ಸಮಸ್ಯೆ ಈಗಾಗಲೇ ಕಾವೇರಿ ಆರತಿಗೆ ರೈತರ ಒಂದು ವಿರೋಧ ಕೂಡ ಉಂಟಾಗಿದೆ. ಹೇಗೆ, ಯಾಕೆ ಅಂತ ಹೇಳಿದ್ರೆ ರೈತರ ಒಂದು ಜೀವನಾಡಿ ಕೆ ಆರ್ ಎಸ್ ಅಣೆಕಟ್ಟೆ ಸುರಕ್ಷತೆ ಧಕ್ಕೆಗೆ ತರುವ, ಹಾಗೆಯೇ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಗೆ ರೈತರ ಒಂದು ವಿರೋಧ ಉಂಟಾಗಿದೆ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ರೈತರ ಒಂದು ವಿರೋಧ ಈ ಒಂದು ಹಂತದಲ್ಲಿ ಉಂಟಾಗಿದೆ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೋದು. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಇಷ್ಟು ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಪಾಯಿಂಟ್ಸನ್ನು ನಾವು ಡಿಸ್ಕಸ್ ಮಾಡಿದ್ದೇವೆ. ಮುಂದಿನ ಹಂತದಲ್ಲಿ ಅಂದರೆ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಏನೆಲ್ಲ ಘಟನೆಗಳು ಉಂಟಾ ಉಂಟಾಗಲಿದೆ, ಪ್ರಚಲಿತ ಘಟನೆಗಳ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.